ದಯವಿಟ್ಟು ಮಾತಾಡಬೇಕು ಗಟ್ಟಿಯಾಗಿ ಮಾತಾಡೋಣ ಧರ್ಮಕ್ಕೆ ದೇಶಕ್ಕೆ ಮಾತಾಡ್ಬೇಕಾದ್ರೆ ಗುಲಾಜ್ ಗಿಲಾಜ್ ಏನು ಬೇಡಬೇಕು ಇವತ್ ನಾವು ಮಾತಾಡ್ತಾ ಇದೀವಪ್ಪ ನನ್ ಮೇಲೆ ಮೂರ್ ಕೇಸ್ ಆಯ್ತು ಒಂದ್ ತಿಂಗಳು ಮೂರ್ ಕೇಸ್ ಆಯ್ತು ಆಗಲಿ ನಮ್ಗೇನು ಅದ್ರ ಬಗ್ಗೆ ಏನ್ ಬೇಸರ ಇಲ್ಲ ಕೇಸ್ ಎಲ್ಲ ಮುಗ್ದಿದ್ವಿ ಕೇಸ್ ಮುಗಿದು ಆರೋಗ್ಯನೂ ಸರಿ ಇದ್ದಿರಕ್ಕಿಲ್ಲ ಈ ಚುನಾವಣೆ ಬ್ಯಾಡ್ ಅಂತ ಬಿಟ್ಟಿದ್ದ ಎಷ್ಟೋ ಮಂದಿ ನಮ್ಮ ಮಂದಿ ಕೂಡ ಹೇಳಿದ್ದೆ ಚುನಾವಣೆ ಬ್ಯಾಡ್ರಿಯಪ್ಪ ಸಾಕು ನಮ್ಗೆ ಗಡ್ಡಾಟಿ ಆಗಂಗಿಲ್ಲ ಆರೋಗ್ಯನೂ ಸರಿ ಇಲ್ಲ ಆಗ್ಬೇಕಿದೆ ಅದು ಹಾಕ್ ಬಂದ್ ನನಗೇನು ಗೊತ್ತಿಲ್ಲ ನಾನು ಕೇಳಿಲ್ಲ ಅಷ್ಟು ಇವ್ರು ಹೇಳ್ರು ಗೌಡ್ ಹೇಳಿ ಕುಮಾರ್ ಹೆಗ್ಡೆ ಅವ್ರ ಮತ್ತೆ ಎಂ ಪಿ ಆಗ್ಬೇಕು ಅಂತ ಟಿಕೆಟ್ ನಾನು ಇಷ್ಟುವರೆಗೆ ತಂದಿಲ್ಲ ಯಾರು ಚುನಾವಣೆಯಲ್ಲಿ ನಿಲ್ತಾರೋ ಬಿಜೆಪಿ ಪರವಾಗಿ ಅವ್ರ ಪರವಾಗಿ ನಾವು ಕೆಲಸ ಮಾಡ್ತಾರೆ ಅವ್ರ ಸಲುವಾಗಿ ನಾವು ಕೆಲಸ ಮಾಡೋದು ಬಿಜೆಪಿ ಗೆಲ್ಬೇಕಿವ ದಯವಿಟ್ಟು ಇದಕ್ಕಿಂತ ಜಾಸ್ತಿ ನಾನು ಹೇಳಬೇಕಾಗಿಲ್ಲ ನಮ್ಮ ನಾನು ಹೇಳ್ತಲ್ಲ ನನ್ನ ಮೂರು ಕೇಸ್ ಆಗುತ್ತೆ ಅಂತ ಮಜಾ ನೋಡ್ರಿ ಎಲ್ಲಾ ಕೇಸ್ ಮುಗ್ದಿದ್ವಿ ರೀ ಸುಮಾರು ಒಂದು ಎಂಬತ್ತೈದು ತೊಂಬತ್ತು ಕೇಸ್ ಇತ್ತು ಎಲ್ಲಾ ಕೇಸ್ ಮುಗಿದ್ವು ನನ್ನ ಆರೋಗ್ಯನೂ ಬಿತ್ತು ಸಿದ್ಧರಾಮಯ್ಯ ಮೊದಲನೇ ಕೇಸ್ ಹಾಕದ ಮತ್ತೆ ಮೊನ್ನೆ ಎರಡನೇ ಇನಿಂಗ್ ಶುರು ಮಾಡ ಸಿದ್ದರಾಮಯ್ಯ ಮೊದಲನೇ ಕೇಸ್ ಹಾಕಿದ ಕೂಡ ನನ್ನ ಆರೋಗ್ಯ ಸರಿಯಾದ್ರೆ ನಾನು ಅಂದೆ ನಮ್ಮಲ್ಲಿ ಮಗನೇ ಅಂತ ಸಜ್ಜನರು ಅವ್ರಿಗೆ ಸ್ವಲ್ಪ ಬೇಸರ ಮಗನೆ ಅಂತ ಕರ್ತ ಸಿಕ್ ಬಂತು ಬೇಜಾರ ಅಲ್ರಿ ಸಿದ್ದರಾಮಯ್ಯನಂತಹ ಮನೆ ಮುಳುಖರಿಗೆ ನಮ್ಮ ದೇವಸ್ಥಾನದ ದುಡ್ಡು ತಗೊಂಡೋಗಿ ಮಸೀದಿ ಕೊಡೋ ಮನುಷ್ಯರಿಗೆ ನಮ್ಮ ದೇವಸ್ಥಾನದ ದುಡ್ಡು ತಗೊಂಡೋಗಿ ಚರ್ಚ್ ಕೊಡೋ ಮನುಷ್ಯನಿಗೆ ನಾನು ಬೌಚನ ಕೊಟ್ಟು ಗೌರವದಿಂದ ಮಾತಾಡ್ಲೇನು ಅಪ್ಪ ಅಜ್ಜ ಮಾಮ ಅಂತ ನಮ್ಮ ನನಗೆ ಹಂಗೆ ಹೇಳ್ಕೊಟ್ಟಿಲ್ಲ ಧರ್ಮಕ್ಕೆ ಮತ್ತು ದೇಶಕ್ಕೆ ಯಾರಾದ್ರೂ ವಿರೋಧ ಮಾಡ್ತಾರಿಸಾಕು ಅಂತ ನಮ್ಮಮ್ಮ ಯುದ್ಧ ಭೂಮಿಯಲ್ಲಿ ಭರತನಾಟ್ಯ ಮತ್ತು ಶಾಸ್ತ್ರೀಯ ಸಂಗೀತಕ್ಕೆ ಅವಕಾಶ ಇಲ್ಲ ಅದು ನಡೆಯುವುದಿಲ್ಲ ಇಲ್ಲಿ ಭಾಷೆ ಬೇರೆ ಇರ್ತಾವ ಇಲ್ಲಿ ಹೋಗ ಬೇರೆ ಇರ್ತಾವ ಹೀಗೇನೆ ಮಾತಾಡೋದು ಸಿದ್ದರಾಮಯ್ಯನಿಗೆ ನಮ್ಮ ಭಾಷೆ ಬಿಟ್ಟರೆ ಬೇರೆಯವ್ರಿಗೆ ಯಾರಿಗೂ ಭಾಷೆ ಅರ್ಥ ಆಗುದಿಲ್ಲ ಅವ್ರಿಗೆ ನಮ್ಮ ಭಾಷೆ ಮಾತ್ರ ಅರ್ಥ ಆಗ ಯಾಕಂದ್ರೆ ನಾವು ಮತ್ತು ಸಿದ್ದರಾಮಯ್ಯ ಎಲ್ಲ ಒಂದೇ ಗರ್ಡಿಯಲ್ಲೇ ಬೆಳೆದವರು ಕರಡಿಯಾಗೆ ಗರ್ಡಿಯಾಗಿ ಆಡೋರು ನಾವೆಲ್ಲ ಅದಕ್ಕೋಸ್ಕರ ನಮ್ಗೆ ಗುರುತಿದಾವ್ ಆ ಮಣ್ಣಿನಿಂದ ಸು ಅಂತ ಗುರುತಿದಾವೆ ಅದೇ ಭಾಷೆಯಲ್ಲೇ ನಾವು ಮಾತಾಡ್ತೇವೆ ದಯವಿಟ್ಟು ಮುಂದಿನ ಚುನಾವಣೆ ಇದು ಪೌರುಷದ ಚುನಾವಣೆ ದೇಶ ಗೆಲ್ಲಬೇಕು ಧರ್ಮ ಗೆಲ್ಲಬೇಕು ಇದಕ್ಕೋಸ್ಕರ ಓಟ್ ಹಾಕಬೇಕು ನಮ್ಗೆಲ್ಲರಲ್ಲಿಯೂ ಕೂಡ ಆ ವಿನಂತಿಯನ್ನು ಮಾಡಿಕೊಂಡು ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ ಧನ್ಯವಾದ